ಪ್ರಭು ಯೇಸು ಶಾಂತಿ ಪ್ರೀತಿಯ ಸುಮಧುರ ಸಮಾಗಮವಾಗಿ ಧರೆಗಿಳಿದು ಬಂದರು. ಇದು ಬರೀ ಕ್ರೈಸ್ತ ಜಯಂತಿಯಾಗಿರದೆ ಶಾಂತಿದೂತನ ಜಯಂತಿಯಾಗಿದೆ. ಧರ್ಮಗುರು ಡಾಕ್ಟರ್ ಆಂಟೋನಿ ಪೀಟರ್. ಜಗತ್ತಿನ ಪ್ರಭು ಯೇಸು ಜನಿಸಿದ ವಾರದಲ್ಲಿ ಆ ಭಗವಂತನು ಅನಂತ ಅನುಗ್ರಹ ಕರುಣಿಸಲಿ ಎಂದು ಆರೋಗ್ಯ ಮಾತೆ ಬಸಲಿಕಾ ಚರ್ಚ್ನ ಧರ್ಮಗುರು ಡಾಕ್ಟರ್ ಆಂಟೋನಿ ಪೀಟರ್ ಶುಭ ಹಾರೈಸಿದರು. ಹರಿಹರ ನಗರದ PB ರಸ್ತೆಯಲ್ಲಿರುವ ಆರೋಗ್ಯ ಮಾತೆಯ ಬೆಸಲಿಕಾ ಚರ್ಚ್ನ ಆವರಣದಲ್ಲಿ ಆಯೋಜಿಸಿದ್ದ ಪ್ರಭು ಯೇಸುಕ್ರಿಸ್ತನ ಜಯಂತಿ ಕ್ರಿಸ್ಮಸ್ ಹಬ್ಬದ ಆಚರಣೆ ಸಂದರ್ಭದಲ್ಲಿ ಭಕ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 2-3 ವರ್ಷಗಳಿಂದ ಕೋವಿಡ್ ಸಂದರ್ಭ ದೇವರ ಪ್ರೀತಿಗೆ ಎಂದು ಇತಿಮಿತಿಗಳಿರಲಿಲ್ಲ. ಪ್ರಭು ಯೇಸು ಕ್ರಿಸ್ತರ ಜಯಂತಿಯ ಆಚರಣೆಯಲ್ಲಿ ಇಂದು ನಾವಿದ್ದೇವೆ. ದೇವರ ಪ್ರೀತಿಗೆ ಎಂದಿಗೂ ಇತಿಮಿತಿಗಳಿಲ್ಲ. ನೀರಿನಲ್ಲಿ ನಡೆದು ಸಾಗಿದರು ನಿನ್ನನ್ನು ಮುಳುಗಿಸುವುದಿಲ್ಲ, ಬೆಂಕಿಯಲ್ಲಿ ನೀನು ನಡೆದು ಸಾಗುತ್ತಿದ್ದರೂ ಬೆಂಕಿ ನಿನ್ನನ್ನು ದಹಿಸುವುದಿಲ್ಲ. ನೀ ನನಗೆ ಅಮೂಲ್ಯನು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಆ ಪ್ರಭು ನಮ್ಮನ್ನು ಅರಸುತ್ತಿರುತ್ತಾನೆ. ಒಬ್ಬ ತಾಯಿ ತನ್ನ ಮಗುವನ್ನು ಮರೆಯಬಹುದು, ಆದರೆ ಯೇಸು ಪ್ರಭು ಆತನ ಮೊರೆ ಹೋದವರನ್ನು ನಮ್ಮನ್ನು ಎಂದಿಗೂ ಮರೆಯುವುದಿಲ್ಲ. ಇಡೀ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಂದು ಮಗು ಸಹ ದೇವರು ನಮ್ಮನ್ನು ಇನ್ನೂ ಹೆಚ್ಚು ಪ್ರೀತಿಸುತ್ತಾರೆ ಎಂಬ ಸತ್ಯವನ್ನು ಪ್ರತಿಪಾದಿಸುತ್ತದೆ. ಪ್ರಭು ಕ್ರಿಸ್ತನ ಜಯಂತಿಯ ಸುದಿನದಲ್ಲಿರುವ ನಾವು ಪ್ರಭುವಿನ ಜನನದಲ್ಲಿ ಸಂತಸ ಪಡೋಣ. ಕ್ರಿಸ್ತ ಜಯಂತಿಯ ಕೇಂದ್ರ ಬಿಂದುವಾದ ಪ್ರಭು ಯೇಸುವಿನ ಜನನ ನಮ್ಮನ್ನು ಅರಿಸಲಿ ಎಂದು ಹೇಳಿದರು. ಪ್ರಭು ಕ್ರಿಸ್ತರು ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಮಿಯಲ್ಲಿ ಸಮನಸ್ಕರಿಗೆ ಶಾಂತಿ ನೆಲೆಯುವಂತೆ ಹರಸಿದ ಇವರೊಬ್ಬ ಶಾಂತಿಯ ದೂತ ಎಂಬುದಕ್ಕೆ ಉದಾಹರಣೆಯಾಗಿದ್ದಾರೆ. ಜಗತ್ತಿನೆಲ್ಲೆಡೆ ಶಾಂತಿಯನ್ನು ಬೆಳೆಸಲು, ಪ್ರೀತಿಯನ್ನು ಮೇಳೈಸಲು ಪ್ರಭು ಯೇಸು ಶಾಂತಿ ಪ್ರೀತಿಯ ಸುಮಧುರ ಸಮಾಗಮವಾಗಿ ಧರೆಗಿಳಿದು ಬಂದರು. ಇದು ಬರೀ ಕ್ರಿಸ್ತ ಜಯಂತಿಯಾಗಿರದೆ ಶಾಂತಿದೂತನ ಜಯಂತಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಸಮಯದಲ್ಲಿ ಹರಿಹರ ಪಾಲಿಫೈಬರ್ಸ್ನ ಅಜಯ್ ಗುಪ್ತಾ ಸೇರಿದಂತೆ NH Srinivas ಸ್ನೇಹ ಅಭಿಮಾನಿ ಬಳಗ ಹಾಗೂ ಬ್ರಿಗೇಡ್ನ ಹಲವಾರು ಸದಸ್ಯರುಗಳು ಹಾಗೂ ಹಲವಾರು ಭಕ್ತ ಮಹಾಶಯರು ಭಾಗವಹಿಸಿದ್ದರು. NH Srinivas ಅಭಿಮಾನಿ ಬಳಗದಿಂದ ಆಗಮಿಸಿದ ಭಕ್ತರೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ವಿಶೇಷವಾಗಿ ಸಿಹಿ ಹಂಚಿಕೆ ಮಾಡಲಾಯಿತು. ಇಲ್ಲಷ್ಟೇ ಅಲ್ಲದೆ ನಗರದ ಉಳಿದ ಚರ್ಚ್ಗಳಲ್ಲಿಯೂ ಸಹ ಸಿಹಿ ಹಂಚಿಕೆ ಮಾಡಲಾಯಿತು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.